ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ.
ಇದು ಒಂದು ರಾತ್ರಿ ಸಂಭವಿಸಿತು. ಗಂಡ ಮತ್ತು ಹೆಂಡತಿ ತಮ್ಮ ನಾಯಿಯೊಂದಿಗೆ ಕಾರಿನಲ್ಲಿ ಪ್ರಯಾಣಿಸುತ್ತಿರುತ್ತಾರೆ. ಅವರು ತಮ್ಮ ಕಾರಿನಲ್ಲಿ ಒಂದು ನಿರ್ಜನ ರಸ್ತೆಯಲ್ಲಿ ಹೋಗುತ್ತಿರುತ್ತಾರೆ. ದಾರಿಯಲ್ಲಿ ಇದ್ದಕ್ಕಿದ್ದಂತೆ ಅವರ ಕಾರು ನಿಂತಿತು. ಪತಿ ಕಾರಿನಿಂದ ಹೊರಬಂದು ಏನಾಯಿತು ಎಂದು ಪರೀಕ್ಷಿಸಲು ಪ್ರಾರಂಭಿಸುತ್ತಾನೆ. ಕಾರಿನ ಕೆಳಗೆ ನೋಡಿದ ಕೂಡಲೇ ಕಾರಿನ ಪೆಟ್ರೋಲ್ ಟ್ಯಾಂಕ್ ಸೋರಿಕೆಯಾಗುತ್ತಿರುವುದು ಗೊತ್ತಾಗುತ್ತದೆ. ಆಗ ಅವನು ಚಿಂತೆ ಮಾಡಲು ಪ್ರಾರಂಭಿಸುತ್ತಾನೆ. ಯಾರನ್ನು ಸಹಾಯ ಕೇಳಬೇಕೆಂದು ಅವನಿಗೆ ಅರ್ಥವಾಗುವುದಿಲ್ಲ. ನಂತರ ಅವನು ತನ್ನ ಹೆಂಡತಿಗೆ ಹೇಳುತ್ತಾನೆ, ನೀನು ಹೊರಗೆ ಬಂದು ನೋಡು, ಬಹುಶಃ ಸ್ವಲ್ಪ ದೂರ ನಾವು ನಡೆದುಕೊಂಡು ಹೋದರೆ ನಮಗೆ ಸಹಾಯ ಮಾಡಲು ಹತ್ತಿರದಲ್ಲಿ ಯಾರಾದರೂ ಸಿಗುತ್ತಾರೆ ಎಂದು ನನಗೆ ಅನ್ನಿಸುತ್ತದೆ. ಹಾಗೆ ಇಬ್ಬರು ತಮ್ಮ ನಾಯಿಯೊಂದಿಗೆ ಸ್ವಲ್ಪ ಮುಂದೆ ಹೋಗಿ ಸಹಾಯಕ್ಕಾಗಿ ಕೂಗತೊಡಗಿದರು. ಆದರೆ ಅವರ ಹೊರತಾಗಿ ಒಂದೇ ಒಂದು ಶಬ್ದವು ಅಲ್ಲಿ ಕೇಳಿಸುವುದಿಲ್ಲ. ಇಬ್ಬರು ಸುಸ್ತಾಗಿ ಕುಳಿತರು. ಈಗ ಇಲ್ಲಿಯೇ ರಾತ್ರಿ ಕಳೆಯಬೇಕು ಎಂದು ಅವರಿಬ್ಬರಿಗೂ ಅನ್ನಿಸತೊಡಗುತ್ತದೆ. ಆಗ ಇದ್ದಕ್ಕಿದ್ದಂತೆ ಅವರ ನಾಯಿ ಜೋರಾಗಿ ಬೊಗಳಲು ಪ್ರಾರಂಭಿಸುತ್ತದೆ. ನಾಯಿ ಏಕಾಏಕಿ ಬೊಗಳಲು ಆರಂಭಿಸಿದ್ದು ಏಕೆ ಎಂಬುದು ಅವರಿಗೆ ಅರ್ಥವಾಗುವುದಿಲ್ಲ. ಆದರೆ ಅಲ್ಲಿ ಯಾರೂ ಕಾಣಿಸಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ನಾಯಿ ಶಾಂತವಾಗುತ್ತದೆ ಮತ್ತು ಮಗುವಿನ ಕೂಗು ಕೇಳುತ್ತದೆ. ಸುತ್ತಲೂ ದಟ್ಟ ಕಾಡಿನಿಂದ ತುಂಬಿರುವ ಆ ನಿರ್ಜನ ರಸ್ತೆಯಲ್ಲಿ ಮಗುವಿನ ಸದ್ದು ಇಬ್ಬರಿಗೂ ಅಪಾಯದ ಅರಿವು ಮೂಡಿಸುತ್ತದೆ. ಆಗ ಪತ್ನಿ ತನ್ನ ಪತಿಗೆ ಹೇಳುತ್ತಾಳೆ, ಹೋಗಿ ಅಲ್ಲಿ ಯಾವುದಾದರೂ ಕುಟುಂಬವಿದೆಯೇ ಎಂದು ನೋಡಿ. ಅವನು ಧೈರ್ಯದಿಂದ ಮುಂದೆ ಸಾಗುತ್ತಾನೆ. ಅವನ ನಾಯಿಯು ಅವನನ್ನು ಹಿಂಬಾಲಿಸುತ್ತದೆ. ಹಾಗೆ ಮುಂದೆ ಸಾಗುತ್ತಿದ್ದ ಅವನಿಗೆ ಸ್ವಲ್ಪ ದೂರದಲ್ಲಿ ಮರಕ್ಕೆ ಕಟ್ಟಿದ ಉಯ್ಯಾಲೆ ಇದ್ದು ಅದರಲ್ಲಿ ಮಗುವೊಂದು ಅಳುತ್ತಿರುವುದು ಕಾಣಿಸುತ್ತದೆ. ಅವನು ಅದು ಅರಣ್ಯವಾಸಿಗಳ ಮಗು ಇರಬೇಕು ಎಂದು ಭಾವಿಸುತ್ತಾನೆ. ಆದರೆ ಮಗು ಜೋರಾಗಿ ಅಳುತ್ತಿದ್ದರಿಂದ ಅವನು ಹತ್ತಿರದಲ್ಲಿ ಆ ಮಗುವಿನ ಪೋಷಕರು ಇರುತ್ತಾರೆ ಎಂದು ಜೋರಾಗಿ ಕೂಗಲು ಪ್ರಾರಂಭಿಸುತ್ತಾನೆ. ಯಾರಾದರೂ ಇದ್ದೀರಾ? ಇದು ಯಾರ ಮಗು? ಆದರೆ ಎಷ್ಟು ಕರೆದರೂ ಅವನ ಕರೆಗೆ ಯಾರೊಬ್ಬರೂ ಸ್ಪಂದಿಸಲಿಲ್ಲ. ಆದ್ದರಿಂದ ಅವನು ಆ ಮಗುವನ್ನು ತನ್ನ ಕೈಗಳಿಂದ ಎತ್ತಿಕೊಂಡು ಹಿಂತಿರುಗಿ ತನ್ನ ಹೆಂಡತಿ ಇರುವ ಕಡೆಗೆ ಬರುತ್ತಾನೆ. ಅವನ ಪತ್ನಿಯ ಕಣ್ಣು ಮಗುವಿನ ಮೇಲೆ ಬಿದ್ದ ತಕ್ಷಣ ಅವಳ ಮುಖವು ಭಯದಿಂದ ವಿವರಣವಾಗುತ್ತದೆ. ಅವಳು ನೋಡುತ್ತಾಳೆ, ಆ ಮಗು ಗಂಡನ ಕೈಯಲ್ಲಿದೆ, ಆದರೆ ಮಗುವಿನ ಕಾಲು ನೆಲಕ್ಕೆ ತಲುಪುತ್ತಿತ್ತು. ಈ ವಿಚಾರವನ್ನು ಅವಳು ತನ್ನ ಪತಿಗೆ ತಿಳಿಸುತ್ತಾಳೆ. ಇದನ್ನು ಕೇಳಿ ಭಯಗೊಂಡ ಪತಿ ಕೈಯಲ್ಲಿದ್ದ ಮಗುವನ್ನು ಎಸೆಯುತ್ತಾನೆ. ಇಬ್ಬರೂ ತಮ್ಮ ಕಾರಿನ ಕಡೆಗೆ ಓಡುತ್ತಾರೆ. ಅವರ ನಾಯಿ ಬೊಗಳುತ್ತಾ ಅವರನ್ನು ಹಿಂಬಾಲಿಸುತ್ತದೆ.
ಭಯದಿಂದ ಗಂಡ ಹೆಂಡತಿ ಕಾರಿನೊಳಗೆ ಕುಳಿತಿದ್ದಾರೆ. ಆಗ ಇದ್ದಕ್ಕಿದ್ದಂತೆ ಕಾರಿನೊಳಗಿನಿಂದ ಮಗು ಅಳುವ ಸದ್ದು ಬರತೊಡಗಿತು. ಹಿಂತಿರುಗಿ ನೋಡಿದಾಗ ಅದೇ ಮಗು ತಮ್ಮ ಕಾರಿನೊಳಗೆ ಅಳುತ್ತಿರುತ್ತದೆ. ಭಯಗೊಂಡ ಇಬ್ಬರು ಬೇಗನೆ ತಮ್ಮ ಕಾರಿನ ಬಾಗಿಲು ತೆರೆಯಲು ಪ್ರಯತ್ನಿಸಿದರು. ಆದರೆ ಬಾಗಿಲುಗಳು ಲಾಕ್ ಆಗಿವೆ. ಅವರ ನಾಯಿ ಕಾರಿನ ಸುತ್ತಲೂ ತಿರುಗುತ್ತಾ ಬೊಗಳುತ್ತದೆ. ತುಂಬಾ ಭಯಗೊಂಡಿದ್ದ ಪತ್ನಿ ಪ್ರಜ್ಞಾಹೀನಳಾಗುತ್ತಾಳೆ ಮತ್ತು ಆಕೆಯ ಪತಿ ಕಾರಿನ ಬಾಗಿಲನ್ನು ಬಲವಾಗಿ ಒದೆಯುತ್ತಾನೆ. ಬಲವಾಗಿ ಒದ್ದ ಕಾರಣ ಕಾರಿನ ಬಾಗಿಲು ತೆರೆಯುತ್ತದೆ. ಅವನು ಕಾರಿನಿಂದ ಹೊರಬರುತ್ತಾನೆ. ಅವನು ತನ್ನ ಹೆಂಡತಿಯನ್ನು ಜೋರಾಗಿ ಕರೆದು ಅವಳನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾನೆ. ಪತ್ನಿ ನಿಧಾನವಾಗಿ ಕಣ್ಣು ತೆರೆಯುತ್ತಾಳೆ ಮತ್ತು ಗಾಬರಿಯಿಂದ ಕಾರಿನಿಂದ ಇಳಿದು ತನ್ನ ಗಂಡನ ಬಳಿಗೆ ಬರುತ್ತಾಳೆ. ಆಗ ಗಂಡನ ಕಣ್ಣು ಕಾರಿನ ಹಿಂದಿನ ಸೀಟಿನ ಮೇಲೆ ಬೀಳುತ್ತದೆ. ಆದರೆ ಅಲ್ಲಿ ಅಳುತ್ತಿದ್ದ ಮಗು ಕಾಣಿಸಲಿಲ್ಲ. ಅಷ್ಟೊತ್ತಿಗಾಗಲೇ ಇದು ದುಷ್ಟಶಕ್ತಿಗಳ ಕೆಲಸ ಎಂದು ಅವರಿಗೆ ಅರಿವಾಗುತ್ತದೆ. ಇಬ್ಬರೂ ರಸ್ತೆಯ ಮಧ್ಯದಲ್ಲಿ ಒಬ್ಬರಿಗೊಬ್ಬರು ಅಂಟಿಕೊಂಡು ನಿಂತು ಸಹಾಯಕ್ಕಾಗಿ ಯಾರಾದರೂ ಬರುತ್ತಾರೆಯೇ ಎಂದು ಕಾಯಲು ಪ್ರಾರಂಭಿಸುತ್ತಾರೆ. ಅಷ್ಟರಲ್ಲಿ ಎದುರಿಗೆ ಒಂದು ಕಾರು ಬರುತ್ತಿತ್ತು. ಅದನ್ನು ಕಂಡು ಇಬ್ಬರ ಮುಖದಲ್ಲೂ ಸಂತೋಷದ ಅಲೆ ಹರಿಯುತ್ತದೆ. ರಸ್ತೆಯಲ್ಲಿ ನಿಂತಿದ್ದ ಗಂಡ ಹೆಂಡತಿ ಜೋರಾಗಿ ಕೂಗಲು ಪ್ರಾರಂಭಿಸಿದರು. ತನ್ನ ಕಾರನ್ನು ನಿಲ್ಲಿಸಿದ ಆ ಕಾರ್ ಡ್ರೈವರ್ ಅವರನ್ನು ಕಾರಿನೊಳಗೆ ಬರಲು ಸಂಕೇತಿಸುತ್ತಾನೆ. ಇಬ್ಬರು ತಮ್ಮ ನಾಯಿಯೊಂದಿಗೆ ಕಾರಿನ ಬಳಿ ಬರುತ್ತಾರೆ ಮತ್ತು ನಾಯಿ ಜೋರಾಗಿ ಬೊಗಳಲು ಪ್ರಾರಂಭಿಸುತ್ತದೆ. ಅವರು ಭಾವಿಸುತ್ತಾರೆ, ಅಪರಿಚಿತನನ್ನು ನೋಡಿದ ನಾಯಿ ಈ ರೀತಿ ಮಾಡುತ್ತಿದೆ ಮತ್ತು ಇಬ್ಬರು ತಮ್ಮ ನಾಯಿಯೊಂದಿಗೆ ಕಾರಿನಲ್ಲಿ ಕುಳಿತು ಅಲ್ಲಿಂದ ಹೊರಡುತ್ತಾರೆ. ಆ ಸ್ಥಳದಿಂದ ಹೊರಬಂದ ನಂತರ ಇಬ್ಬರು ಸಮಾಧಾನದ ನಿಟ್ಟುಸಿರು ಬಿಟ್ಟರು ಮತ್ತು ಕಾರ್ ಚಾಲಕನಿಗೆ ಧನ್ಯವಾದ ಹೇಳಿದರು. ಆಗ ಚಾಲಕ ತನ್ನ ಕನ್ನಡಕವನ್ನು ತೆಗೆದು ಪ್ರತಿಯಾಗಿ ಧನ್ಯವಾದ ಹೇಳುತ್ತಾನೆ, ತೊಂದರೆ ಇಲ್ಲ. ಆದರೆ ಆಶ್ಚರ್ಯಕರ ವಿಷಯವೆಂದರೆ ಅವನು ತನ್ನ ಕನ್ನಡಕವನ್ನು ತೆಗೆದನು, ಅವನಿಗೆ ಕಣ್ಣುಗಳು ಇರಲಿಲ್ಲ. ಚಾಲಕನ ಭಯಾನಕ ಮುಖವನ್ನು ನೋಡಿದ ಪತಿ ಕಾರಿನ ಚಾಲಕನನ್ನು ತಳ್ಳುತ್ತಾನೆ ಮತ್ತು ಕಾರು ಬ್ಯಾಲೆನ್ಸ್ ಕಳೆದುಕೊಂಡು ನೇರವಾಗಿ ಅಲ್ಲಿದ್ದ ಆಳವಾದ ಹಳ್ಳಕ್ಕೆ ಬೀಳುತ್ತದೆ. ಕಾರು ಹಳ್ಳಕ್ಕೆ ಬಿದ್ದಿದ್ದರಿಂದ ತುಂಬಾ ಗಾಯಗೊಂಡಿದ್ದ ಪತಿ ಪತ್ನಿ ಸಾವನ್ನಪ್ಪುತ್ತಾರೆ.